ಶಿರಾ ತಾಲೂಕಿನ ವೀರಬೊಮ್ಮನಹಳ್ಳಿಯ ದೇವಗಿರಿಯಲ್ಲಿರುವ ಶ್ರೀ ಗೌರಸಂದ್ರಮಾರಮ್ಮ ದೇವರ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಒಂದು ಲಕ್ಷ ರೂಪಾಯಿ ಚೆಕ್ ನೀಡಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶಿರಾ ತಾಲೂಕು ಯೋಜನಾಧಿಕಾರಿ ಸದಾಶಿವಗೌಡ ಮಾತನಾಡಿದ ಅವರು, ದೇವಸ್ಥಾನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಕೋಲಾಟ ರಂಗಪ್ಪ, ಉಪಾಧ್ಯಕ್ಷ ಬಲರಾಮ್, ಕಾರ್ಯದರ್ಶಿ ತಿಪ್ಪೇಸ್ವಾಮಿ, ಖಜಾಂಚಿ ಜಯರಾಮಯ್ಯ, ಮೇಲ್ವಿಚಾರಕ ರಾಜು, ದೇವಸ್ಥಾನ ಸಮಿತಿಯ ಲಿಂಗರಾಜು, ಮಲ್ಲಪ್ಪ, ಚಂದ್ರಶೇಖರ್, ರಂಗಯ್ಯ, ನಾಗಣ್ಣ, ಗೋವಿಂದಪ್ಪ, ಯೋಗಾನಂದ, ನರಸಿಂಹಮೂರ್ತಿ, ವೀರಣ್ಣ, ಅರ್ಚಕ ಮುದ್ದಲಿಂಗಪ್ಪ ಸೇರಿದಂತೆ ಗ್ರಾಮಸ್ಥರ ಸಮ್ಮುಖದಲ್ಲಿ ಚೆಕ್ ಹಸ್ತಾಂತರಿಸಿದರು.
ಹೋದ್ರೆ ಎಷ್ಟು ಜನ ಅಲ್ಲಿ ಬರ್ತಾರೆ. ದೇವಸ್ಥಾನದ ವಿಚಾರ ಇರ್ಬೋದು ಅಥವಾ ಬೇರೆ ಬೇರೆ ಸಮುದಾಯ ಭವನ ಇರ್ಬೋದು, ಊರಿನ ವಿಚಾರಗಳ ಬಗ್ಗೆ ಇರ್ಬೋದು, ಒಟ್ಟಾರೆ ಪ್ರತಿಯೊಂದು ವಿಚಾರಗಳ ಬಗ್ಗೆ ಪೂಜ್ಯರನ್ನು ಬಂದು ಸಂಪರ್ಕಿಸ್ತಾ ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಕೂಡ ಸಾಂತ್ವನ ನೀಡಿ ಸಂತೈಸಿ ಅವರಿಂದ ಆಗುವಂಥ ಸಹಕಾರವನ್ನು ಖಂಡಿತ ಕ್ಷೇತ್ರದಿಂದ ಕೊಡ್ತಾ ಬಂದಿದ್ದಾರೆ. ನೀವು ನೋಡಿರ್ಬೋದು. ಆ, ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಅವರ ಒಂದು ಜೀವನ ಚರಿತ್ರೆಯನ್ನು ನೋಡಿದರೆ ಮೈ ರೋಮಾಂಚನ ಆಗ್ಬೋದು. ಅವರು ಖಂಡಿತವಾಗಿಯೂ ಏನು ಅಂತ ಹೇಳಿದ್ರೆ ಅವರಿಗಾಗಿ ಏನು ಮಾಡ್ತಾ ಇಲ್ಲ, ಸಮಾಜಕ್ಕಾಗಿ ಮಾಡ್ತಾ ಇದ್ದಾರೆ ಅಲ್ಲ. ಜನರು ಎಲ್ಲರೂ ಕೂಡ ಸು- ಸುಖವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು ಅನ್ನುವಂಥದ್ದು ಧರ್ಮಸ್ಥಳದ ಪೂಜ್ಯರ ಆಶಯ. ಹಾಗಿರುವಾಗ ಅದನ್ನು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಆ, ನಮಗೆ ಆ, ಧರ್ಮಸ್ಥಳ ಕ್ಷೇತ್ರದ ಮಹಿಮೆ ಗೊತ್ತಾಗ್ತದೆ. ಬಹುಶಃ ಇವತ್ತು ನೀವು ಆ, ಮಾರಮ್ಮ ದೇವಸ್ಥಾನದ ಒಂದು ಜೀರ್ಣೋದ್ಧಾರದ ಕುರಿತು ನೀವೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಹೋಗಿದ್ದೀರಿ ಅಲ್ಲ, ಸಮಿತಿಯ ಪದಾಧಿಕಾರಿಗಳು ಹೋಗಿದ್ದೀರಿ. ಹೋಗಿ ಪೂಜ್ಯರನ್ನು ವಿನಂತಿಸಿಕೊಂಡಾಗ ನಿಮ್ಮ ಮನವಿಗೆ ಸ್ಪಂದಿಸಿ ನಿಮ್ಮ ಒಂದು ಪ್ಲ್ಯಾನ್ ಕೆಲಸ ಇದನ್ನೆಲ್ಲ ನೋಡಿಕೊಂಡು ಖಂಡಿತವಾಗಿ ಅಲ್ಲಿಂದ ಕ್ಷೇತ್ರದಿಂದ ಪ್ರಸಾದ ರೂಪದಲ್ಲಿ ಒಂದು ಲಕ್ಷವನ್ನು ಇವತ್ತು ಮಂಜೂರು ಮಾಡಿದ್ದಾರೆ ಅಲ್ಲ. ಈ ರೀತಿ ನಮ್ಮ ಶಿರಾ ತಾಲೂಕಿಗೆ ಬಹಳಷ್ಟು ಆ, ಇದಕ್ಕೆ ಪೂಜ್ಯರು ಸಹಕಾರವನ್ನು ಕೊಟ್ಟಿದ್ದಾರೆ ಅಲ್ಲ. ಆ, ಬಹುಶಃ ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಪ್ರತಿಯೊಂದು ಊರು ಒಳ್ಳೇದಾಗಬೇಕು, ಒಂದು ಶಾಲೆ ಒಳ್ಳೇದಾಗಬೇಕು. ಸ್ಕೂಲ್ಗಳಿಗೆ ಸಂಬಂಧಪಟ್ಟ ಬಹಳಷ್ಟು ಕಾರ್ಯಕ್ರಮ ಧರ್ಮಸ್ಥಳ ಮಾಡ್ತಿದ್ದಾರೆ. ಒಂದು ಊರಿನಲ್ಲಿ ಶಾಲೆ ಒಳ್ಳೇದಾಗಬೇಕು, ಒಂದು ಊರಿನಲ್ಲಿ ದೇವಸ್ಥಾನ, ಭಜನಾ ಮಂದಿರ, ಪ್ರಾರ್ಥನಾ ಮಂದಿರಗಳು ಒಳ್ಳೇದಾಗಬೇಕು. ಇದು ಯಾಕೆ ಅಂತ ಹೇಳಿದ್ರೆ, ಒಂದು ಊರು ಒಳ್ಳೆ ಅಭಿವೃದ್ಧಿ ಆಯಿತು ಅಂತ ಹೇಳಿದ್ರೆ ಶಾಲೆ ಅದು ಜ್ಞಾನ ದೇಗುಲ, ಅದರೊಟ್ಟಿಗೆ ಸ್ಕೂಲು ಶಿಕ್ಷಣವನ್ನು ಕೊಟ್ಟರೆ ಸಂಸ್ಕಾರ ಸಂಸ್ಕೃತಿಯನ್ನು ಕೊಡುವಂಥದ್ದು ದೇವಸ್ಥಾನ, ದೇಗುಲಗಳು ಅಲ್ಲ, ಪ್ರಾರ್ಥನಾ ಮಂದಿರಗಳು, ದೇವಸ್ಥಾನಗಳು. ಆಗಿರುವಾಗ ಅದು ಎರಡೂ ಅಭಿವೃದ್ಧಿ ಆದಾಗ ಒಂದು ಊರೇ ಅಭಿವೃದ್ಧಿ ಆದಾಗೆ ಎಲ್ಲರೂ ಕೂಡ ಶಿಸ್ತುಬದ್ಧವಾಗಿ, ಎಲ್ಲರೂ ಕೂಡ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಖಂಡಿತವಾಗಿ ಆ ಊರಿನಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸ್ತದೆ ಎನ್ನುವಂಥದ್ದು ಆ, ಪೂಜ್ಯರ ಕಲ್ಪನೆ. ಬಹುಶಃ ಆ ನಿಟ್ಟಿನಲ್ಲಿ ಇವತ್ತು ಬಹುಶಃ ಬೇರೆ ಬೇರೆ ಆ, ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಪೂಜ್ಯರು ಇವತ್ತು ಮಾಡ್ತಾ ಇದ್ದಾರೆ. ತಾವು ಕೂಡ ಧರ್ಮಸ್ಥಳಕ್ಕೆ ಹೋಗಿ ಆ, ತಾವು ಪೂಜ್ಯರನ್ನು ವಿನಂತಿಸಿಕೊಂಡಿದ್ದೀರಿ. ಅಲ್ಲಿ ಅವರ ಆಶೀರ್ವಾದ ರೂಪದ ಒಂದು ಸಹಕಾರ ಇಲ್ಲಿಗೆ ಸಿಕ್ಕಿದೆ. ಈ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಬಹಳ ಚೆನ್ನಾಗಿ ಮಾಡಿದ್ದೀರಿ. ಇನ್ನಷ್ಟು ಕೆಲಸಗಳಿದೆ. ಆ, ಇವತ್ತು ಧರ್ಮಸ್ಥಳದ ಪ್ರಸಾದ ಬಂದಿದೆ. ಇನ್ನು ಆ, ಊರಿನವರೆಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನು, ಆ ದೇವಸ್ಥಾನದ ಸ- ಜೀರ್ಣೋದ್ಧಾರಕ್ಕೆ ಸಹಕಾರವನ್ನು ಕೊಟ್ಟು ಆದಷ್ಟು ಬೇಗ ಈ ಮಾರಮ್ಮ ದೇವಸ್ಥಾನದ ಏನು ಗೋಪುರದ ಕೆಲಸ ಇರ್ಬೋದು, ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಆದಷ್ಟು ಬೇಗ ನೆರವೇರಲಿ ಅಂತ ಶ್ರೀ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಬಹುಶಃ ಎಲ್ಲ.
ಪೂಜ್ಯರಿಗೆ.
ಜೀರ್ಣೋದ್ಧಾರ ಸೇವಾ ಟ್ರಸ್ಟ್ ಮತ್ತು ಗ್ರಾಮಸ್ಥರ ವೀರಬೊಮ್ಮನಹಳ್ಳಿ ದೇವಗಿರಿ ಬಡಾವಣೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಧರ್ಮಾಧಿ ಸ್ವಾಗತ ಹಾಗೂ ಉಪಾಧ್ಯಕ್ಷರು ಭದ್ರಾ ಬಲರಾಮರವ್ರಿಗೂ ಸ್ವಾಗತ, ಕಾರ್ಯದರ್ಶಿ ತಿಪ್ಪೇಸ್ವಾಮಿ ಅವ್ರಿಗೂ ಸ್ವಾಗತ ಹಾಗೂ ಖಜಾಂಚಿ ಜಯರಾಮಯ್ಯ ಹಾಗೂ ಎಲ್ಲ ನಮ್ಮ ಸದಸ್ಯರಿಗೂ ಸ್ವಾಗತ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಶ್ರೀಶಕ್ತಿ ಸ್ವಸಹಾಯ ಸಂಘದ ಮಹಿಳೆಯರಿಗೂ ಕೂಡ ಸ್ವಾಗತ.
ನಮ್ಮ ಸೇವಾ ಸಮಿತಿಯ ಪರವಾಗಿ ಹಾಗೂ ನಮ್ಮ ಶ್ರೀಶಕ್ತಿ ಮಹಿಳಾ ಧರ್ಮಸ್ಥಳ ಸಂಘಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ.
ಏ ನನ್.
ನಮಸ್ಕಾರ ವೀಕ್ಷಕರೇ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ನ್ಯೂಸ್ ಸೆವೆನ್.